ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಾವು hubballi MLA ಪ್ರಸಾದ್ ಅಬ್ಬಯ್ಯ ಅವರಲ್ವಾ ಸರ್?
ಹೌದು,
ಸರ್, ತಮ್ಮ ಹತ್ರ ಸ್ವಲ್ಪ ನಾನು ಮಾತಾಡಬೇಕಾಗಿತ್ತು.
ಹೇಳಿ.
ಹಾಂ ಸರ್, ಈಗ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ಬೇಡ ಜಂಗಮ ಇದ್ರ ವಿರುದ್ಧವಾಗಿ ಒಂದು ಇದರಲ್ಲಿ ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ, ಪೇಪರ್ ಇದರಲ್ಲೆಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಇವಾಗ ನಿಮ್ಮ ಹತ್ರ ದಾಖಲಾತಿ ಏನಿದೆ ಸರ್? ಇವರು ಅಲ್ಲ ಅನ್ನೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ನಿಮ್ಮ ಹತ್ರ ಏನು ದಾಖಲಾತಿ ಇದೆ?
ನನ್ನ ಕಡೆ ಏನು ಗೆಜೆಟ್ನಲ್ಲಿ ಏನು ಕ್ಯಾರೆಕ್ಟರ್ಸ್ ಇದೆ, ಆ ಗೆಜೆಟ್ ಕ್ಯಾರೆಕ್ಟರ್ಸು ಅದನ್ನು ಅದರ ಮೇಲೆ ಮಾಡಬೇಕು ಅಂತ ಇದೆ.
ಹ್ಞೂ, ಹೌದಾ ಸರ್? ನಾನು ಹಂಗಾದ್ರೆ ನಿಮಗೆ ಡಾಕ್ಯುಮೆಂಟ್ ಕೊಡ್ತೀನಿ ಸರ್.
ಹ್ಞೂ
ನನ್ನ ಹತ್ರ ಸುಜಾತಾ ಮಠದ್ ಅಂತ ನನ್ನ ಹೆಸರು.
ಹ್ಞೂ ಹ್ಞೂ
ನಾನು ಬೇಡ ಜಂಗಮ ರಾಜ್ಯ ಸಂಚಾಲಕಿ ನಾನು. ಈಗ ತಮಗೆ ನಾನು ಕೆಲವೊಂದು ಡಾಕ್ಯುಮೆಂಟ್ಸು ನೀವು ಎಲ್ಲಿ ಸಿಗ್ತೀರಾ ಪ್ರತಿಯೊಂದು A to Z explain ಮಾಡ್ತೀನಿ.
ಹ್ಞೂ
ಮತ್ತು ಅದು ನಾವು ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಎಲ್ಲ Gazette of India, Gazette of Karnataka, ಆಮೇಲೆ ಕರ್ನಾಟಕದಿಂದ ಹೊರಡಿಸ್ತಿರ್ತಕ್ಕಂಥ ಸುತ್ತೋಲೆಗಳು ಅವೆಲ್ಲವನ್ನೂ ನಿಮ್ಮ ಮುಂದೆ ಇಡ್ತೀನಿ ಸರ್. ಆವಾಗ ನೀವು ಅದನ್ನು, ಈಗ ನೀವು MLA ಅಂದರೆ ಒಂದು ಜಾತಿಗೆ ಸೀಮಿತ ಆಗಿರಲ್ಲ ಸರ್, ಎಲ್ಲ ಜಾತಿಗಳಿಗೂ ನೀವು ಬೇಕಾದವರು.
ಓಕೆ, ಖಂಡಿತ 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 ನಾವೆಲ್ಲ ಜಾತಿಗೂ ಬೇಕಾಗಿದ್ದದ್ದು ಒಂದೇನು.
ಹಾಂ, ಬೇಕಾಗಿದ್ದವರು ಸರ್. ಹಾಂ, ನಮ್ಮ ಓಟು ಕೂಡ ನಿಮಗೆ ಹಾಕಿವಿ ಸರ್ ನಮ್ಮ ಹುಬ್ಳಿನಲ್ಲಿ.
ಹೌದು ಹೌದು, ಒಂದು ಜಾತಿಗೆ ಸೀಮಿತ ಅಲ್ಲ. ಅಲ್ಲ, ಖಂಡಿತ ನೋಡ್ರಿ, ನಾನು ಓಟಿಗಾಗಿ ಮಾತಾಡಲ್ಲ, ನಾನು ಖಂಡಿತವಾಗಿ ಎಲ್ಲ ಸಮಾಜನೂ ಬೇಕು ನಮಗೆ.
ಹಾಂ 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 ಸರ್.
ಆದರೆ ಒಂದೇನಾಗುತ್ತೆ, SC ಅನ್ನುವಂಥದ್ದು ಯಾರು ಶೋಷಣೆಗೆ ಒಳಗಾಗಿದ್ದರು, ಯಾರಿಗೆ ಇದು ಇತ್ತು, ಅವ್ರಿಗೆ ಸಂವಿಧಾನಿಕವಾಗಿ ಅವರಿಗೆ ಒಂದು ರಿಸರ್ವೇಷನ್ ಕೊಟ್ಟಂಥದ್ದು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹಾಂ ಸರ್.
ಯಾರು ಅವಕಾಶಗಳಿಂದ ವಂಚಿತರಾಗಿದ್ದರು ಅಂಥವರಿಗೆ ಅವಕಾಶ ಕೊಟ್ಟಿದ್ದು ಗೆಜೆಟ್ನಲ್ಲಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇಂತಿಂಥ ಜಾತಿ, ಇಂತಿಂಥದ್ದು ಗೆಜೆಟ್ನಲ್ಲಿ ಇಂತಿಂಥ ಕ್ಯಾರೆಕ್ಟರ್ಸ್ ಇದ್ದಂಥವ್ರಿಗೆ ಇವ್ರಿಗೆ SC ಕೊಡಬೇಕು ಅನ್ನುವಂಥದ್ದು ಇದೆ.
ಹ್ಞೂ ಹಾಂ ಸರ್. ಹಾಂ ಹ್ಞೂ ಸರ್.
ಆ ಒಂದು ಗೆಜೆಟ್ಟಿನ ಪ್ರಕಾರ ಇವರು ಏನು ಕ್ಯಾರೆಕ್ಟರ್ಸ್ ಇದೆ, ಆ ಮಾಂಸಾಹಾರಿಗಳಾಗಿರಬೇಕು, ಅವರ
ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಏನು ಅವರು ಮದ್ಯಪಾನ ಸೇವನೆ ಮಾಡೋರು, ಮಾಂಸಾಹಾರಿಗಳಾಗಿರಬೇಕು, ಅವರು ಭಿಕ್ಷೆ ಬೇಡುವಂಥವ್ರಾಗಿರ್ಬೇಕು, ಇದೆಲ್ಲ ಕ್ಯಾರೆಕ್ಟರ್ಸ್ ಇದೆ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ಆ ಕ್ಯಾರೆಕ್ಟರ್ಸು ಗೆಜೆಟ್ನಲ್ಲಿದೆ.
ಹಾಂ
ಆ ಕ್ಯಾರೆಕ್ಟರ್ ಅವ್ರಿಗೂ ಕೊಟ್ಟರೆ ನಂದೇನು ತಕರಾರಿಲ್ಲ.
ಹಾಂ, ಒಂದು ಸರ್, ಈಗ ನೀವೆಲ್ಲ ಏನು ಹೇಳಿದ್ರಲ್ಲ ಗೆಜೆಟ್ನಲ್ಲಿ ಈ ರೀತಿ ಇದೆ ಮಾಂಸಾಹಾರಿಗಳು ಅದು ಅಂತ ಎಲ್ಲ ಹೇಳಿದ್ರಲ್ಲ, ಅದು ಯಾವುದು ಕೂಡ ಮೀಸಲಾತಿ ಫಾರ್ಮೇಷನ್ ಆಗಿರೋದು ಆರ್ಟಿಕಲ್ 341 ಪ್ರಕಾರ ಮೀಸಲಾತಿ ಯಾವುದೇ ಆಹಾರ ಪದ್ಧತಿ ಅಥವಾ ವೇಷಭೂಷಣ ಪದ್ಧತಿಯಿಂದ, ಒಂದು ನಿಮಿಷ sir, let me clear sir, let me clear, let me clear, ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ.
ಹಾಂ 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 ಮೀಸಲಾತಿ ಅಲ್ಲಲ್ಲ. ಹಾಂ, okay okay ಓಕೆ ಓಕೆ.
ಯಾವುದೇ ಇದರಿಂದ ಇದು ಮೀಸಲಾತಿ ರಚನೆ ಆಗಿಲ್ಲ.
ಹಾಂ ಹಾಂ ಹಾಂ
Those who are economically and educationally and socially backward peoples, ಆ ಶೆಡ್ಯೂಲ್ನಲ್ಲಿ ಬರೋರಿಗೆ ಮಾತ್ರ ಮೀಸಲಾತಿ ಇರೋದು ಸರ್, ಮೊದಲನೇದು.
ಹ್ಞೂ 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 ಹ್ಞೂ
ಎರಡನೇದಾಗಿ ನೀವೇನೆಲ್ಲ ಹೇಳಿದ್ರಲ್ಲ ಮಾಂಸಾಹಾರಿಗಳು ಅವರು ಮದ್ಯಪಾನ ಮಾಡ್ತಾರೆ.
ಎಕನಾಮಿಕಲಿ ಅಲ್ಲ, ಎಜುಕೇಷನಲ್ಲಿ ಆ್ಯಂಡ್ ಸೋಷಲಿ.
ಹೌದು ಸರ್. ಎಜುಕೇಷನಲ್ಲಿ, socially and also economically ಮೂರು ಇದೆ ಸರ್.
ಎಕನಾಮಿಕಲಿ ಅಲ್ಲ, ಎಕನಾಮಿಕಲಿ ಬರಲ್ಲ, ಎಕನಾಮಿಕಲಿ ಬರೋದಿಲ್ಲ, ಎಕನಾಮಿಕಲಿ ಬರೋದಿಲ್ಲ.
ಇಲ್ಲ ಸರ್, ಮೂರು ಇದೆ, ಮೂರು ಇದೆ. ದಯವಿಟ್ಟು ನೀವು. ಇಲ್ಲ ಸರ್, ಹ್ಞೂ ಬರುತ್ತೆ ಸರ್.
ಆಮೇಲೆ
ಹ್ಞೂ ಹ್ಞೂ
ಒಂದೇನಮ್ಮ, ಇದು ಇದೆ ಅಲ್ಲ, ಏನಿದೆ ಅಲ್ಲ, ನಾನು ಹೇಳೋದು ಮೀಸಲಾತಿಗೆ ಸಂಬಂಧಪಟ್ಟಂಗೆ ನಾನು ಹೇಳ್ತಾ ಇಲ್ಲ, ನಾನು ಮೀಸಲಾತಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇರಲಿಲ್ಲ.
ಹಾಂ ಹಾಂ
ಇದು ಬೇಡ ಜಂಗಮ ಅಂದ್ರೆ ಯಾರು ಅನ್ನೋಂಥದ್ದು ಕ್ಯಾರೆಕ್ಟರ್ಸ್.
ಹಾಂ ನಾನು ಅದನ್ನೇ ನಿಮಗೆ ಹೇಳ್ತೀನಿ ಸರ್. ಬೇಡ ಜಂಗಮ ಯಾರು ಅಂತಂದು 1901ರಲ್ಲಿ ಜಂಗಮ ಅಂತಕ್ಕಂಥದ್ದು ಇನ್ಫೆರಿಯರ್ ರಿಲೀಜಿಯಸ್ ಬೆಗ್ಗರ್ಸ್ ಅಂತ ಇದೆ ಸರ್. ಕೆಳಜಾತಿ ಧಾರ್ಮಿಕ ಭಿಕ್ಷಾಟನೆ ಮಾಡುವವರು, ರಿಲಿಜಿಯಸ್ ಮ್ಯಾಂಡಿಕೆಂಟ್ಸ್ ಅಂತಾರೆ ಅವ್ರಿಗೆ, ಧಾರ್ಮಿಕ ಭಿಕ್ಷಾಟನೆ ಮಾಡ್ತಕ್ಕಂಥವ್ರು.
ಅದು ಅದರ
ಮೊದಲನೇದು ಅಲ್ಲ ಸರ್, ಒಂದು ನಿಮಿಷ ನಾನು ಹೇಳೋದು.
ಹಾಂ
1921ರಲ್ಲಿ ಡಿಪ್ರೆಸ್ಡ್ ಕ್ಲಾಸಲ್ಲಿ ಜಂಗಮ ಇದೆ. ಜಂಗಮ ಅನ್ನೋ ಜಾತಿ ಡಿಪ್ರೆಸ್ಡ್ ಕ್ಲಾಸಲ್ಲಿ ಆ ಎಲ್ಲ ದಾಖಲಾತಿಗಳು ಕೂಡ ನಾನು ಬಾಯಲ್ಲಿ ಹೇಳಲ್ಲ, ನಿಮಗೆ ದಾಖಲಾತಿ ತಂದು ತೋರಿಸ್ತೀನಿ.
ಹಾಂ
ಆಮೇಲೆ 1936ರಲ್ಲಿ ಫಸ್ಟ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಲಿಸ್ಟ್ ಏನಾಗುತ್ತಲ್ವಾ, ಅದರಲ್ಲೂ ಕೂಡ ಜಂಗಮ ಇದೆ.
ಆಯ್ತು ನಂಗೆ. ಹ್ಞೂ
ನಾಟ್ ಬೇಡ ಜಂಗಮ, ಜಂಗಮ ಇದೆ. ಆ ಜಂಗಮ 34 ಕ್ಯಾಸ್ಟ್ಗಳನ್ನ, 34 ಜಾತಿಗಳನ್ನು 1936ರಲ್ಲಿ ಫಸ್ಟ್ ಶೆಡ್ಯೂಲ್ಡ್ ಕ್ಯಾಸ್ಟಲ್ಲಿ ಇಟ್ಟರು. ಅದನ್ನು ಯಾಕೆ ಇಟ್ಟರು, ಜಂಗಮರಿಗೆ ಯಾಕೆ ಕೊಟ್ಟರು ಮೀಸಲಾತಿ ಅಂದರೆ, ಅವರಿಗೆ ಇರಕ್ಕೆ ಮನೆ ಇರಲಿಲ್ಲ, ಆಮೇಲೆ ಎಕನಾಮಿಕಲಿನೂ ಬ್ಯಾಕ್ವರ್ಡ್ ಇದ್ದರು, ಸೋಷಿಯಲಿನೂ ಆಲ್ಸೋ ಬ್ಯಾಕ್ವರ್ಡ್ ಇದ್ದರು. ಅದಕ್ಕೆ ಅವರಿಗೆ ಟೆಂಪಲ್ ಎಂಟ್ರಿ ಇರಲಿಲ್ಲ. ಹೈದ್ರಾಬಾದ್ ಇದರಲ್ಲಿ ಭಂಡಾರಿ ಡಿಸ್ಟಿಕಲ್ಲಿ ಇದ್ದವ್ರು ಅವರು. ಆಮೇಲೆ ಹೈದ್ರಾಬಾದ್ ಕರ್ನಾಟಕ, ಬೀದರ್, ಗುಲ್ಬರ್ಗ, ರಾಯಚೂರಿಗೆ ಬಂದ್ರು ಅವರು. ಆಗ ಅವರು ರಿಲಿಜಿಯಸ್ ಮ್ಯಾಂಡಿಕೆಂಟ್ಸ್ ಅಂದರೆ ಅಲೆಮಾರಿಗಳವರು, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಬಂದು ಇಲ್ಲಿ ಕರ್ನಾಟಕದಾದ್ಯಂತ ಇದ್ದಾರೆ ಅಂತ ಪ್ರೆಸಿಡೆನ್ಷಿಯಲ್ ಆರ್ಡರ್ ಆಗಿದೆ ಸರ್.
ಹ್ಞೂ ಹ್ಞೂ ಅಲ್ಲ ಒಂದು
27/7/77ರಂದು ಪ್ರೆಸಿಡೆನ್ಷಿಯಲ್ ಆರ್ಡ್ರ್ ಕರ್ನಾಟಕಾದ್ಯಂತ ಬೇಡ ಜಂಗಮ ಇದ್ದಾರೆ. Beda means beggar, Jangam means worshipper, those who performs rites and rituals of Lingayat. Lingayat ಅನ್ನೋ, Lingayat is not a caste, it is only sect. ಅದು ಪಂಥ ಅಷ್ಟೇ ಸರ್.
ಓನ್ಲಿ ಗೊತ್ತದು. ಆಯಿತು, ನೀವು ಒಂದು ಕೆಲಸ ಮಾಡಮ್ಮ, ನನ್ನ ಕಡೆನೂ ಗೆಜೆಟ್ ಏನಿದೆ, ನಿಮ್ಮ ಕಡೆ ಗೆಜೆಟ್ ಇದೆ, ನಾನು ಬೆಂಗಳೂರಿನಲ್ಲಿ ಇರ್ತೀನಿ, ಬನ್ನಿ.
ಹಾಂ ಸರ್. ಹಾಂ ಸರ್.
1 to 1 ನಿಮ್ಮ ಕಡೆ ಏನಿದೆ ತೋರಿಸಿ, ನಾನು ಗೆಜೆಟ್ನಲ್ಲಿ ಏನಿದೆ ನಾನು ತೋರಿಸ್ತೀನಿ.
ಹಾಂ, ದಯವಿಟ್ಟು ಸರ್, ದಯವಿಟ್ಟು. ಯಾಕೆಂದರೆ ಯಾವುದೇ ಜಾತಿಗೆ ಅನ್ಯಾಯ ಆಗಬಾರ್ದು.
ಹಾಂ, ತೋರಿಸಿ. ಖಂಡಿತ. ಒಂದು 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 ಇಲ್ಲ, ನಾನು ಖಂಡಿತವಾಗಿ ಕೂಡ ಒಂದು ಡಿಸ್ಕಷನ್ನು, ನಾನು ನಮ್ಮ ಒಬ್ಬರು ಇವರು ಇದ್ದಾರೆ, ಅವರು ನಾವು ನೀವು ಎಲ್ಲ ಕೂತ್ಕೊಂಡೇ ಡಿಸ್ಕಷನ್ ಮಾಡೋಣ.
ತಾವುಗಳು. ಹ್ಞೂ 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 ಸರ್. ಹ್ಞೂ ಸರ್. ಓಕೆ ಸರ್.
ಜಂಗಮ ನಮ್ಮ ಏನಿದೆ ಅನ್ನೋದು ಒಂದು ಕೂತ್ಕೊಂಡು ಡಿಸ್ಕಷನ್ನೇ ಮಾಡೋಣ, ತೊಂದರೆ ಇಲ್ಲ.
ಹ್ಞೂ sir. Okay sir, okay okay.
ಅದು Clear ಆಗಲಿ, ಕ್ಲಿಯರ್ ಆಗಲಿ.
ಹ್ಞೂ ಸರ್. ಕ್ಲಿಯರ್ ಆಗಲಿ ಸರ್, ದಯವಿಟ್ಟು ಸರ್, ಮೀಡಿಯಾದವರು ಬರಲಿ, ಕ್ಲಿಯರ್ ಆಗಲಿ.
ನಾನೇನು ನಮ್ಮ ಇವನ್ನು ನಮ್ಮ ಅಸೆಂಬ್ಲಿಯಲ್ಲೇ ಡಿಸ್ಕಷನ್ ಆಗಿದ್ದಿದ್ದು. ಅಸೆಂಬ್ಲಿಯಲ್ಲೇ ರಾಜು ಅಂತ ಹೇಳ್ಬಿಟ್ಟು ಪಿ ರಾಜು ಪಿ ರಾಜು ಅನ್ನುವಂಥವ್ರು ಸ್ಟೇಟ್ಮೆಂಟ್ ಮಾಡಿದ್ರು, ಗೆಜೆಟ್ ಕಾಪಿ ಕೊಟ್ಟರು.
ರಾಂಗ್ ಡಿಸಿಷನ್ ಅದು ರಾಂಗ್. ಗೊತ್ತು. ಹಾಂ ಹಾಂ
ನಾವು ಅದು ಗೆಜೆಟ್ ಕಾಪಿ ತೊಗೊಂಡಿವಿ. ನಮ್ಮ SC ST ಕಮಿಟಿಯಲ್ಲಿ ಕೂಡ ಡಿಸ್ಕಷನ್ ಆಯಿತು.
ಹಾಂ ಸರ್.
SC ST ಕಮಿಟಿಯಲ್ಲಿ ಕೂಡ ಡಿಸ್ಕಷನ್ ಆಗಿಬಿಟ್ಟು ಏನು ಅನ್ನುವಂಥದ್ದು ನಾವು ಒಂದು ಡಿಸ್ಕಷನ್ ಆಗಿದೆ.
ಹಾಂ ಸರ್.
ಒಂದು ಹೆಲ್ದಿ ಡಿಸ್ಕಷನ್ ಆಗಲಿ, ತೊಂದರೆ ಇಲ್ಲ.
ಎಲ್ಲಿ ಡಿಸ್ಕಷನ್ ಆಗಲಿ, ನನ್ನವು ಡಾಕ್ಯುಮೆಂಟ್ಸ್ ಫುಲ್ ತರ್ತೀನಿ ಸರ್, A to Z ತಗೊಂಬಂದು.
ತನ್ನಿ ತನ್ನಿ, ಖಂಡಿತ ಬನ್ನಿ, ಖಂಡಿತ ಬನ್ನಿ,
ಹಾಂ ಸರ್, ಯಾವಾಗ ಅಂತ ನಮ್ಗೆ ಅಪಾಯಿಂಟ್ಮೆಂಟ್ ಕೊಡಿ ಪ್ಲೀಸ್, ನಾನು ಬರ್ತೀನಿ, ವಿತ್ ಡಾಕ್ಯುಮೆಂಟ್ಸ್ ಬರ್ತೀನಿ ಸರ್.
ಖಂಡಿತ ನಾನೇ ಕರಿತೀನಿ, ಬನ್ನಿ.
ಹಾಂ ಸರ್.
ವಿತ್ ಡಾಕ್ಯುಮೆಂಟ್ಸ್ ಬನ್ನಿ, ನಾನು ಖಂಡಿತ ಕೂತ್ಕೊಳ್ಳೋಣ, ಖಂಡಿತ ಬನ್ನಿ.
ಯಾವಾಗ ಬರಬೇಕು ಸರ್?
ನನ್ನ ನಿಮಗೆ ಒಂದು 3-4 ಡೇಸ್ನಲ್ಲೇ ಕರಿತೀನಿ ನಾನು. ಬ್ಯಾಂಗ್ಳೂರು ಬಂದು ನಿಮಗೆ ಕಾಲ್ ಮಾಡ್ತೀನಿ, ಬನ್ನಿ ಕೂತ್ಕೊಳ್ಳೋಣ, ಡಿಸ್ಕಷನ್ ಆಗಿ.
ಹೌದಾ? ಮಿಸ್ ಮಾಡಬೇಡಿ ಸರ್, ದಯವಿಟ್ಟು.